ಇದುವರೆಗೂ ಸನ್ಮಾನಗಳನ್ನು ಅವಮಾನಗಳೇ ಅಂದ್ಕೊಂಡಿರೋದು. ಈ ಕಷ್ಟ ಕೊಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ. ಬಟ್ ಏನು ಮಾಡೋದು, ಮಕ್ಕಳೇನಾದರೂ ತಪ್ಪು ಮಾಡಿದಾಗ ಎಷ್ಟೋ ಮೂವತ್ತು ವರ್ಷ ಕ್ಷಮಿಸ್ಕೊಂಡು ಬಂದಿದ್ದೀವಲ್ವಾ. ಹಾಗಾಗಿ ನಾನು ಅವ್ರನ್ನ ಕ್ಷಮಿಸ್ತೀನಿ, ನನ್ನನ್ನು ಅವ್ರು ಔಟ್ ಮಾಡಿದ್ದಾರೆ ಅಷ್ಟೇ, ಮುಗಿದೋಯ್ತು. ಈಗ ಕ್ಷಮಿಸೋದು ಔಟ್ ಮಾಡೋದು ನೋಡಿದ್ರೆ ಅಪರಾಧಿಗಳು ಅವರೇ. ಯಾಕೆಂದರೆ ಅವ್ರು ನನ್ನನ್ನು ಔಟ್ ಮಾಡಿದಾರಲ್ಲ, ನೀನು ಈ ಕಡೆ ಇನ್ನು ಸುಳಿಬೇಡ, ನಮ್ಗೆ ನಿನ್ನ ಸವಾಸ ಬೇಡ, ನಿನ್ನ ಮುಖ ಈ ಕಡೆ ತೋರಿಸ್ಬೇಡ, ಆಫೀಸ್ ಕಡೆ ಬರಬೇಡ, ನೀನೇನೇ ಟೀಚರ್ ಅಂದ್ಕೊಳ್ಳಲ್ಲ, ಒಳ್ಳೇದಾಯಿತು.
ನಾವು ಇನ್ ಮಾಡ್ಕೊತಾ ಇದೀವಿ ಸರ್. ಇಲ್ಲಿರೋರೆಲ್ಲ ಇನ್ ಮಾಡ್ಕೊತಾ ಇದೀವಿ ಸರ್.
ಅಂದರೆ ಸನ್ಮಾನಗಳು ಹೇಗಿರಬೇಕು ಅಂತಂದರೆ ಅವ್ರ ಜೊತೆ ಮಾತಾಡಿದ್ದೆ ನಾನು ದೊಡ್ಡ ಜೊತೆ. ಯಾಕೆಂದರೆ ಈ ಸನ್ಮಾನಗಳು ಮಾಡೋದಕ್ಕಿಂತ ಮಾಡಬೇಡ್ರಪ್ಪ, ಯಾಕಪ್ಪ ಸುಮ್ಮನೆ ಹಿಂಗೆ ಸನ್ಮಾನಗಳು ಮಾಡಿ ಮಾಡಿ ಶಿಕ್ಷಕರನ್ನು ಕೊಲ್ತೀರಿ. ಅವ್ರ ಜೊತೆ ಇರ್ತೀರಲ್ಲ, ಹತ್ತು ವರ್ಷನೋ ಐದು ವರ್ಷನೋ ಅಥವಾ ಎರಡು ವರ್ಷನೋ ಇರ್ತೀರಲ್ಲ, ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸಿದರೆ ಅದಕ್ಕಿಂತ ದೊಡ್ಡ ಸನ್ಮಾನ ಯಾವುದೂ ಇರಲ್ಲ. ಅದಕ್ಕೆ ಬಿಟ್ಟು ಇದೇನಾಗಿದೆ ಅಂದರೆ, ಈ ಬದುಕಿರುವಾಗ ಗಂಜಿ ಹಾಕಿರಲ್ಲ, ಸತ್ತೋದ್ಮೇಲೆ ದೊಡ್ಡ ಹೂಮಾಲ ತಗೊಂಡು ಬರ್ತಾರೆ. ಹಂಗಾಗ್ಬಾರ್ದು ಅಂತ ಹೇಳ್ತೀನಿ. ಹಂಗೆ ನಾನು ಮಾಡಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಯಾಕೆಂದರೆ ನನ್ನ ಒಂದು ಕಷ್ಟನ ಅವರೆಲ್ಲ ಅನುಭವಿಸಿದ್ದಾರೆ. ನನ್ನ ಕ್ಯಾರೆಕ್ಟರ್ ಕಷ್ಟ ಇದೆಯಲ್ಲ. ಈ ನಾನು ಜೀವನದಲ್ಲಿ ಹೆಚ್ಚು ಬೈದಾಡಿರೋದು ಅಂದರೆ ದೊಡ್ಡಿ ನಾರಾಯಣ ಸ್ವಾಮಿ, ಎರಡನೇ ಕೋಟಿಗೆ ರಾಮಯ್ಯ. ಆದರೆ ದೊಡ್ಡಿ ನಾರಾಯಣ ಸ್ವಾಮಿ ಬೈದ್ರು ಕೂಡ ಮತ್ತೆ ಮತ್ತೆ ನಮ್ಮದು ಸಂಬಂಧ ಏನು ಹರಿದೋಗಿಲ್ಲ. ಬೇರೆ ಟೀಚರ್ಸ್ ಇದ್ದಾರೆ, ಬಟ್ ಅವರ ಹತ್ರ ಏನು ಅಷ್ಟೊಂದು ಅಷ್ಟಾಗಿ ನಾವು ಏನು ಹಾಯ್ ಹಾಯ್ ಅಷ್ಟೇ, ಯಾವುದೇ ತುಂಬ ಕಷ್ಟ ಸುಖಗಳನ್ನ ಎಂದೂ ಮಾತಾಡಲಿಲ್ಲ. ಇದ್ರ ಜೊತೆ ಎಲ್ಲ ಕಷ್ಟ ಸುಖಗಳನ್ನು ಮಾಡಿದ್ದೀನಿ, ಜಾಸ್ತಿ ಬೈಸ್ಕೊಂಡಿದ್ದೀನಿ, ಬೈದಿದ್ದೀನಿ, ಆತನನ್ನು ಅವಮಾನ ಮಾಡಿದ್ದೀನಿ, ನಾನು ಅವಮಾನಗೊಂಡಿದ್ದೀನಿ ಕೂಡ. ಈ ವಿಷಯದಲ್ಲಿ ಆತನಿಗೊಂದು ಮಾತಾಡ್ಬೇಕು ನಾನು. ಯಾವುದೇ ಒಬ್ಬ ಮನುಷ್ಯನ ಕುರಿತಾಗಿರುವಂಥ ಅಭಿಪ್ರಾಯ ಅದು ಪರ್ಮನೆಂಟ್ ಅಲ್ಲ, ಅದು ಬದಲಾಗುತ್ತೆ. ದಯವಿಟ್ಟು ಆ ಅಭಿಪ್ರಾಯಕ್ಕೆ ಅಂಟ್ಕೋಬೇಡ ಅಂತ ಇಷ್ಟು ಹೇಳ್ಬಿಟ್ರೆ ಆತನ ನನಗೆ ಮಾಡಿ ಇಷ್ಟೊಂದು ಕಷ್ಟಪಟ್ಟು ಆರ್ಗನೈಸ್ ಮಾಡಿರುವಂಥ ಸನ್ಮಾನ ಇದೆಯಲ್ಲ, ಅದಕ್ಕೊಂದು ಸಾರ್ಥಕತೆ ಬರ್ಬೋದು ಅಂತ. ಬರೀ ಆತನಿಗೊಬ್ಬನಿಗೆ ಹೇಳುವಂಥ ಮಾತಲ್ಲ. ನೀವು ನಿಮ್ಮ ಬಂಧುಗಳಿರ್ತಾರೆ, ನಿಮ್ಮ ಸ್ನೇಹಿತರು ಇರ್ತಾರೆ, ಪರಿಚಿತರು ಇರ್ತಾರೆ, ಅವರ ಕುರಿತಾಗಿರೋ ಯಾವ ಅಭಿಪ್ರಾಯಕ್ಕೂ ಊಟ ಹೊಯ್ಕೊಂಡಿರ್ಬೇಡಿ. ಯಾಕೆಂದರೆ ನಾಳೆ ಅಭಿಪ್ರಾಯ ಬದಲಾಗುತ್ತೆ. ಯಾಕೆಂದರೆ ಎನ್ ನಮ್ಮ ಶತ್ರುಗಳೇ ನಮ್ಗೆ ಸಹಾಯ ಮಾಡೋ ಚಾನ್ಸಸ್ ಇರುತ್ತೆ. ನಮ್ಮ ಜೊತೆ ತುಂಬ ಮಿತ್ರವಾಗಿರೋರು ನಮ್ಗೆ ಅನ್ಯಾಯ ಮಾಡಿಬಿಡ್ತಾರೆ, ಮಾಡಬಾರ್ದು, ಜೀವನದಲ್ಲಿ ಹೇಳಲೇಬಾರ್ದು ಅಂತ ತೊಂದರೆ ಕೊಟ್ಬಿಡ್ತಾರೆ. ಆದ್ದರಿಂದ ಈ ಸ್ನೇಹ ಮತ್ತು ಶತ್ರು ಇವೆರಡನ್ನು ನಂಬೇಡಿ, ಬರೀ ಸಂಬಂಧನ ಅಷ್ಟೇ ನಂಬಿ. ನಂಬಿದ್ರೆ ಬಹಳ ಒಳ್ಳೆಯದಾಗುತ್ತೆ. ಇಷ್ಟನ್ನು ಮಾತ್ರ ನಾನು ನಿಮ್ಗೆ ಹೇಳ್ಬೋದು, ಹೇಳ್ಬೇ ಹೇಳ್ಬೇಕಾಗಿತ್ತು. ಸ್ನೇಹ ಮತ್ತು ಶತ್ರುತ್ವ ಎರಡನ್ನೂ ನಂಬಕ್ಕೆ ಹೋಗ್ಬೇಡಿ, ಸಂಬಂಧವನ್ನಷ್ಟೇ ನಂಬ್ರಿ. ಯಾಕೆ ಸಂಬಂಧದಲ್ಲಿ ಅಭಿಪ್ರಾಯಗಳು ಬದಲಾದರೂ ಸಂಬಂಧವಾಗಿ ಉಳ್ಕೊಳ್ಳುತ್ತೆ. ನೀವು ಈ ಕಡೆ ಪ್ರೀತಿ ಅಂತ ತಗಲಾಕೊಂಡ್ರು, ಇಲ್ಲಾಂದರೆ ದ್ವೇಷ ಇವನು ನನ್ನ ಶತ್ರು ಅಂತ ತಗಲಾಕೊಂಡ್ರು ಪ್ರಾಬ್ಲಮೇ ಆಗುತ್ತೆ. ಇದು ಇದನ್ನು ಸ್ವಲ್ಪ ಗಂಭೀರವಾಗಿ ತಗೋಬೇಕೇನೋ ನಮ್ಮ ಟೀಚರ್ಸು. ಯಾಕೆಂದರೆ ನಮಗೆ ಟೀಚರ್ಸ್ ನೋಡಿದಾಗೆಲ್ಲ ಪ್ರೈಮರಿ ಸ್ಕೂಲ್ ಟೀ ಮಕ್ಕಳು ಜ್ಞಾಪಕ ಬರ್ತಾರೆ. ಪ್ರೈಮರಿ ಸ್ಕೂಲ್ ಮಕ್ಕಳು ಹೆಂಗೆ ಅಂದರೆ, ಸ್ಕೂಲ್ ಒಳಗಡೆ ಇದ್ದಾಗ ಹೊಡಿಲೇಬೇಕಾಗುತ್ತೆ ಮೇಷ್ಟ್ರು. ನಾಲ್ಕು ಬಿಗಿದ್ರೆ ನಮಗೆ ಬೇಜಾರಾಗುತ್ತೆ, ಇವನು ನೀನು ಬಿಗ್ದ, ಅವ್ನು ಹೋಗ್ಬಿಟ್ಟು ಮನೆಯಲ್ಲಿ ಹೇಳಿದ್ರೆ ಅಪ್ಪ ಅಮ್ಮನಿಗೆ ಅವರು ಹೋಯ್ತಾ ಅಂತ ಭಯ ಪಟ್ಟಿರ್ತೀವಿ. ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಹೊತ್ತಿಗೆ ಅವನು ಇನ್ನೇನೋ ತಗೊಂಡು ಬಂದು ಸಾರ್ ಅಂತ ಪ್ರೀತಿಯಿಂದ ಮಾತಾಡಿಸ್ತಾನೆ. ಈ ಟೀಚರ್ಸು ಹಾಗೇನೆ, ಅವರು ಅವರು ಸ್ನೇಹ ಮಾಡ್ತಾ ಇದ್ದಾರಾ ಶತ್ರುತ್ವ ಮಾಡ್ತಾ ಇದ್ದಾರಾ ಏನೂ ಗೊತ್ತಾಗಲ್ಲ. ಅವರೊಂಥರ ಮಕ್ಕಳ ಮನಸ್ಸು ಅಂತ ಅಂತ ಅಂದ್ಕೊಂಡಿದ್ದೀನಿ. ಆ ಮಕ್ಕಳ ಮನಸ್ಸು ಮಕ್ಕಳ ಮನಸ್ಸು ಥರನೇ ಇರಲಿ. ಯಾವ ವ್ಯಕ್ತಿಯ ಮೇಲಿನ ದ್ವೇಷವನ್ನಾಗಲಿ ಪ್ರೀತಿಯನ್ನಾಗಲಿ ಜೀವನದ ಕೊನೆಯವರೆಗೂ ನಾವು ತಗೊಂಡೋಗೋಕ್ಕಾಗಲ್ಲ. ಆದ್ದರಿಂದ ಅವುಗಳನ್ನ ಬಿಟ್ಬಿಟ್ಟು ಕೇವಲ ಸಂಬಂಧ ಜೊತೆ ಇರ್ರಿ ಇರ್ರಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.